ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಶುಕ್ರವಾರ. ಈ ಶುಭ ದಿನದ ವಿಶೇಷತೆ ಏನು, ಇವತ್ತು ದ್ವಾದಶ ರಾಶಿಗಳ ಫಲಾಫಲಗಳೇನು, ಅದರ ಜೊತೆಗೆ ನೀವು ಕಳಿಸಿರುವಂಥ ಸಂದೇಶಗಳಿಗೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದನ್ನು ತಿಳಿಸೋದಕ್ಕೆ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಶುಕ್ರವಾರ, ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಆತ್ಮೇತಿ ಆತ್ಮವಿದಾಂ ಕೃತಶ್ಚ ಯಜತಾಂ ಭರ್ತಾ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಪ್ರತಿಪತ್ತಿಥಿ, ಪೂರ್ವಾಷಾಢ ನಕ್ಷತ್ರ. ಈ ದಿವಸ ಈ ದಿವಸ ಶುಕ್ರವಾರವಾಗಿದೆ. ಶುಕ್ರವಾರದಲ್ಲಿ ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥ ದೋಷ ನಿವಾರಣಾರ್ಥವಾಗಿ ಶುಕ್ರಗ್ರಹ ತುಂಬ ಶುಭಗ್ರಹ. ಶುಕ್ರನಿದ್ರೇ ನಮಗೆ ಸೌಖ್ಯತೆ, ನೆಮ್ಮದಿ, ಶಾಂತಿ, ಒಂದು ಜೀವನದಲ್ಲಿ ಒಂದು ನಳನಳಿಸುವಿಕೆ ಅಂತ ಇರುತ್ತದಲ್ಲ, ಎಲಿಗೆಂಟಾಗಿ ಕಾಣಿಸ್ಕೊಳ್ಬೇಕಲ್ಲ ನಾವು, ನಮ್ಮ ಜೀವನವನ್ನೇ, ಜೀವನದ ಹಾದಿಯನ್ನೇ ಹಾಗೆ ಕಾಣಿಸ್ಕೊಳ್ಬೇಕು, ಹಾಗೆ ಕಾಣಿಸ್ಬೇಕು ಜೀವನ ಅಂತಂದರೆ ಶುಕ್ರನ ಅನುಗ್ರಹ ಬೇಕಾಗುತ್ತೆ. ಜಾತಕದಲ್ಲಿ ಶುಕ್ರ ದುರ್ಬಲನಾಗಿದ್ಬಿಟ್ರೆ ಕಷ್ಟ, ಸುಖವಾಗಿರೋಕೆ ಆಗೋದಿಲ್ಲ, ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇಂತಹ ಸಂದರ್ಭಗಳಲ್ಲಿ ನಾವು ಏನು ಮಾಡಬಹುದಪ್ಪ? ಶುಕ್ರನ ಪ್ರೀತ್ಯರ್ಥವಾಗಿ ಶುಕ್ರವಾರ ದಿವಸ ವಸ್ತುಗಳನ್ನು ದಾನ ಮಾಡೋದ್ರಿಂದಾಗಿ ನಮಗೆ ತುಂಬ ಅನುಕೂಲ ಉಂಟಾಗುತ್ತೆ. ಈ ದಾನಗಳನ್ನು ಮಾಡೋದ್ರಿಂದ, ಈಗ ನಾನು ಹೇಳ್ತೀನಿ, ಆ ದಾನಗಳನ್ನು ಮಾಡೋದ್ರಿಂದಾಗಿ ಶುಕ್ರನ ಅನುಗ್ರಹ ಉಂಟಾಗುತ್ತೆ. ಕಷ್ಟದಲ್ಲಿದ್ದೀರಾ, ಈ ದಾನ ಮಾಡಿಬಿಟ್ರೆ ಶುಕ್ರನ ಕೃಪೆಯಿಂದಾಗಿ ಕಿಂಚಿತ್ ಮೆಟ್ಲು ಹತ್ಕೊಂಡು ಹೋಗಬೇಕು. ಇನ್ನೂರು ಮೆಟ್ಲಿದೆ, ಇನ್ನೂರು ಮೆಟ್ಲಿದೆ ಅಂದಾಗ ಕಷ್ಟಪಟ್ಕೊಂಡು ಒಂದು ಐವತ್ತು ಮೆಟ್ಲು ಹತ್ತಿರ್ತೀರ. ಮಿಕ್ಕಿದ್ದಕ್ಕೆ ಭಗವಂತ ಅಯ್ಯೋ ಇಷ್ಟು ಕಷ್ಟಪಟ್ಟಿದ್ದಾನಲ್ಲ, ಈ ದಾನ ಮಾಡಿದ್ರೆ ಒಂದು ನೂರೈವತ್ತು ಮೆಟ್ಲಿಗೆ ಒಂದು ಲಿಫ್ಟ್ ಸಿಕ್ಬಿಡುತ್ತೆ. ಹೇಗೆ ಉದಾಹರಣೆಗೆ ಹೇಳಿದ ಮಾತಿದು. ಕಷ್ಟಪಡ್ತಾ ಇದ್ದೀರಾ ಅಂದಾಗ ಒಂದು ಸಣ್ಣ ಮುಳುಗೋನೆ ಹುಲ್ ಹುಲ್ಕಡ್ಡಿ ಆಸರೆ ಅಂತಾರೆ, ಹಾಗೆ ಅಂಥದ್ದೊಂದು ಅನುಗ್ರಹ ಉಂಟಾಗುತ್ತೆ ಇದನ್ನು ಮಾಡೋದ್ರಿಂದ. ಏನೇನು ಕೊಡಬಹುದು ಶುಕ್ರನಿಗೆ ಪ್ರೀತ್ಯರ್ಥವಾಗಿ ಅಂತಂದರೆ, ತಂಡುಲಂ, ಅಕ್ಕಿಯನ್ನು ದಾನ ಮಾಡಿದ್ರೆ ಶುಕ್ರನ ಕೃಪೆಯಾಗುತ್ತೆ. ಚಂದ್ರನಿಗೂ ಹೇಳಿದೆ ಇದನ್ನು. ಚಿತ್ರವಸ್ತ್ರಂ, ಬಣ್ಣ ಬಣ್ಣದ ಬಟ್ಟೆಯನ್ನು ನೀವು ತಗೊಂಡು ಹೋಗಿ ದುರ್ಗಾ ಸನ್ನಿಧಾನಕ್ಕೋ ಅಥವಾ ಯಾರಿಗೋ ಬಡವರಿಗೆ ಕೊಟ್ಟರೂ ಆಗುತ್ತೆ. ದಾನ ಮಾಡಿ ಚಿತ್ರವಸ್ತ್ರವನ್ನು, ಬಣ್ಣ ಬಣ್ಣದ ಬಟ್ಟೆ, ಒಂದೇ ಬಣ್ಣ ಒಂದೇ ಬಟ್ಟೆಯಲ್ಲಿ ಹಲವು ಚಿತ್ರವರ್ಣ ಇರುತ್ತೆ ನೋಡಿ, ಅಂತಹ ಬಟ್ ಬಟ್ಟೆಯನ್ನು ದಾನ ಮಾಡೋದ್ರಿಂದ ಅದು ಶುಕ್ರನ ಕೃಪೆಯಾಗುತ್ತೆ ಅಂತ ಹೇಳಿದೆ. ಆಮೇಲೆ ಘೃತಂ, ತುಪ್ಪವನ್ನು ದಾನ ಮಾಡೋದ್ರಿಂದಾಗಿ ದುರ್ಗಾ ಸನ್ನಿಧಾನದಲ್ಲೋ ಅಥವಾ ನೀವು ಯಾವುದೇ ಒಂದು ಆಶ್ರಮಕ್ಕೆ ಕೊಡಬಹುದು, ಅಥವಾ ಇನ್ಯಾವುದೋ ಒಂದು ಅಗತ್ಯ ಇರತಕ್ಕಂಥ ಕಡೆಗೆ ತುಪ್ಪ ದಾನ ಮಾಡಿಬಿಟ್ರೆ, ತುಪ್ಪದ ದೀಪ ಹಚ್ಚಿಬಿಟ್ರೆ ಶುಕ್ರನ ಕೃಪೆಯಾಗ್ಬಿಡುತ್ತೆ. ಆಮೇಲೆ ರೂಪ್ಯಕಂ ವಜ್ರಕಂ ಪರಿಮಳ ಧವಲಶ್ವಃ ಅಂತ ಹೇಳುತ್ತೆ. ಬೆ ಬೆಳ್ಳಿಯನ್ನು ಕೊಟ್ಟರೂ ಶುಕ್ರನ ಅನುಗ್ರಹ ಉಂಟಾಗುತ್ತೆ. ಮತ್ತು ಧ ಪರಿಮಳಯುತವಾದ ಪುಷ್ಪಗಳನ್ನು ಸಮರ್ಪಣೆ ಮಾಡಿದ್ರೆ ಆಗುತ್ತೆ. ಧವಲಶ್ವಃ ಅಂತ ಹೇಳಿದೆ. ಬಿಳಿಯ ಆ ಏನು ನಾವು ಯಾವುದನ್ನು ಹಸು, ಬಿಳಿಯ ಹಸುಗೆ ಹಸುವಿಗೆ ಗ್ರಾಸವನ್ನು ಕೊಟ್ಟರೂ ಆಗುತ್ತೆ, ಬಿಳಿಯ ಹಸುವನ್ನು ದಾನ ಮಾಡಿದ್ರೂ ಆಗುತ್ತೆ. ಬಿಳಿಯ ಅಶ್ವ ಕುದುರೆಯನ್ನು, ಕುದುರೆ ಈಗ ಇಲ್ಲ, ಕಷ್ಟ, ಅದಕ್ಕೆ ನಾವು ತಿನಿಸನ್ನು ಕೊಟ್ಟರೂ ಆಗುತ್ತೆ. ಈ ರೀತಿಯಲ್ಲಿ ಹಲವು ಬಗೆಗಳಲ್ಲಿ ಶುಕ್ರನ ಕೃಪೆಗೆ ಹೇಳಿದೆ, ದಾರಿಯನ್ನು ಸೂಚಿಸಿದೆ. ಹೀಗಾಗಿ ನಿಮ್ಮ ಜಾತಕದಲ್ಲಿ ತುಂಬ ಕಷ್ಟ ಪಡ್ತಾ ಇದ್ದೀನಿ, ಶುಕ್ರನ ಅನುಗ್ರಹ ಇಲ್ಲ ಅಂತಿದ್ದರೆ ಈ ಒಂದು ದಾನ ಇದರಲ್ಲಿ ಯಾವುದು ಸಾಧ್ಯವಾಗುತ್ತೆ ಅದನ್ನು ಮಾಡಿ. ಮತ್ತು ಶುಕ್ರನಿಗೆ ಅವರೇ ಕಾಳನ್ನು ಹೇಳಿದೆ, ಹೇಗೆ ಅವರೇ ದಾನವನ್ನು ಮಾಡಬಹುದು, ಯಾವುದಾಗುತ್ತೆ ಈ ದಿವಸ ಶುಕ್ರವಾರ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇವತ್ತು ಶುಕ್ರವಾರದ ದಿನ ಶುಕ್ರನ ಅನುಗ್ರಹವನ್ನು ಯಾವ ರೀತಿ ಪಡೆದುಕೊಳ್ಬೇಕು, ಯಾವ ರೀತಿಯಾಗಿ ದಾನವನ್ನ ಮಾಡಬೇಕು, ಯಾವ್ಯಾವ ವಸ್ತುಗಳನ್ನು ದಾನ ಮಾಡಿದರೆ ಅನುಗ್ರಹವನ್ನು ಪಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಈಗ ವೀಕ್ಷಕರು ಕಳಿಸಿರುವಂಥ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಸಂದೇಶವನ್ನ ಬೆಂಗಳೂರಿನಿಂದ ಮಯೂರ್ ಅವರು ಕಳಿಸಿದ್ದಾರೆ. ಮಯೂರ್ ಅವರ ಜನ್ಮ ದಿನಾಂಕ ಇಪ್ಪತ್ತೈದು ಹತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಹುಟ್ಟಿದ ಸಮಯ ಮಧ್ಯಾಹ್ನ ಮೂರು ಗಂಟೆ ಐವತ್ತಾರು ನಿಮಿಷ. ಮದುವೆ, ಕೆಲಸ, ಜೀವನ ಹೇಗಿದೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮಯೂರ್ ಅವರ ಪ್ರಶ್ನೆ ಮದುವೆ ಮತ್ತು ಮುಂದಿನ ಜೀವನದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ.
ಹೌದು ಶಾಸ್ತ್ರಿಗಳೇ.
ನೋಡಿ, ತಮ್ಮದು ತಮ್ಮದು ಮೀನ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ಬುಧ ಸ್ವಕ್ಷೇತ್ರದಲ್ಲಿದ್ದಾನೆ, ಕುಜನೂ ಇದ್ದಾನೆ ಅಲ್ಲಿ. ನಿಮ್ಮ ಜಾತಕದಲ್ಲಿ ಬುಧ ಹೇಗಿದ್ದಾನಪ್ಪ ಅಂತಂದರೆ, ಜಾತಕದಲ್ಲಿ ಬುಧನಿಗೆ ಬಲ ಇದೆ, ಸಂಶಯವೇ ಇಲ್ಲ ಅದರಲ್ಲಿ. ನೋಡಿ, ನಿಮಗೆ ವಿಳಂಬ ವಿವಾಹ, ಅದಕ್ಕೆ ಕಾರಣ ಕುಜನ ಕುಜನ ಸ್ಥಿತಿ. ಅಲ್ಲಿ ಸಪ್ತಮ ಸ್ಥಾನದಲ್ಲಿ ಕುಜ ಇದ್ದರೆ ಅದೊಂದು ದೋಷವಾಗುತ್ತೆ, ಅದರಿಂದಾಗಿ ತೊಂದರೆ ಆಗುತ್ತೆ. ಮತ್ತು ಅಷ್ಟೇ ಅಲ್ಲ, ಶನೈಶ್ಚರನ ದೃಷ್ಟಿಯು ಸಪ್ತಮಕ್ಕಿದೆ. ಒಂದು ಕುಜ ಇರ್ತಕ್ಕಂಥದ್ದು, ಇನ್ನೊಂದು ಶನಿ ದೃಷ್ಟಿ ಇರ್ತಕ್ಕಂಥದ್ದು. ಇದು ಕಾರಣದಿಂದಾಗಿ ಸ್ವಲ್ಪ ತೊಡಕು ಉಂಟಾಗ್ತಾ ಇದೆ. ಆದರೆ ವಿವಾಹ ಇಲ್ಲ ಅಂತ ಇಲ್ಲ. ಹೀಗಾಗಿ ನೀವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನಂಗನ್ಸುತ್ತೆ ಬಹುಶಃ ಅಕ್ಟೋಬರ್ ನವಂಬರ್ ವೇಳೆಗೆ ನಿಮಗೆ ಸಾಧ್ಯತೆ ಇದೆ. ಒಂದು ಕುಜ ಮತ್ತು ಶನೈಶ್ಚರ ಶಾಂತಿ ಬೇಕು. ದಯವಿಟ್ಟು ಈ ಶಾಂತಿ ಮಾಡಿಸಿ ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ಪವನ್ ಅವರು ಕಳಿಸಿದ್ದಾರೆ. ಪವನ್ ಅವರ ಜನ್ಮ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಎಂಟು, ಹುಟ್ಟಿದ ಸಮಯ ಸಂಜೆ ಏಳು ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪವನ್ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಇದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ.
ನೋಡಿ, ಇದು ಇದು ಮೀನಲಗ್ನ. ಲಗ್ನದಿಂದ ನೋಡಿ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿ ಕೇತು ಇರ್ತಕ್ಕಂಥದ್ದು. ಇದು ಸ್ವಲ್ಪ ತೊಡಕನ್ನು ಸೂಚಿಸುತ್ತೆ. ಸ್ವಲ್ಪ ಗಣಪತಿಯ ಆರಾಧನೆ ಬೇಕು. ಚಂದ್ರ ಇಲ್ಲಿ ಗುರುಯುಕ್ತನಾಗಿದೆ, ತುಂಬ ಚೆನ್ನಾಗಿಲ್ಲ ಅಂತಲ್ಲ, ತುಂಬ ಚೆನ್ನಾಗಿದೆ. ಅದು ಗಜಕೇಸರಿ ಯೋಗ, ಹಂಸಯೋಗ ಎಲ್ಲ ಇದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಪ್ರಸ್ತುತ ನಡೀತಾ ಇರ್ತಕ್ಕಂಥದ್ದು ಈಗ ಕುಜನ ದಶೆಯಲ್ಲಿ ನಡೀತಾ ಇರುವ ಕಾರಣದಿಂದಾಗಿ, ರಾಹುವಿನ ಭುಕ್ತಿ ಕಾರಣದಿಂದಾಗಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಹೀಗಾಗಿ ತಾವು ಒಂದು ಸುಬ್ರಹ್ಮಣ್ಯ ಹಾಗೂ ಗಣಪತಿ ಸನ್ನಿಧಾನಗಳಲ್ಲಿ ಜೇನಿನ ಅಭಿಷೇಕ ಮಾಡಿಸಿ, ಜೇನು ಮತ್ತು ಬಾಳೆಹಣ್ಣು ಇವುಗಳ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತೊಗೊಂಡ್ರೆ ತುಂಬ ಒಳ್ಳೆಯದು. ಹೀಗಾಗಿ ದಯವಿಟ್ಟು ಇದನ್ನು ಮಾಡಿ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಹಾಗೂ ಗಣಪತಿ ಪ್ರಾರ್ಥನೆ ಮಾಡೋದು ತುಂಬ ಒಳ್ಳೆಯದು. ಇದರಿಂದ ಅನುಕೂಲ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಮೈಸೂರಿನಿಂದ ರೋಹಿತ್ ಅವರು ಕಳಿಸಿದ್ದಾರೆ. ಲೋಹಿತ್ ಅವರ ಜನ್ಮ ದಿನಾಂಕ ಮೂರು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹುಟ್ಟಿದ ಸಮಯ ಬೆಳಕಿನ ಜಾವ ಐದು ಗಂಟೆ. ಆರೋಗ್ಯ ಮತ್ತು ಕೆಲಸದಲ್ಲಿ ಕಿರಿಕಿರಿ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಲೋಹಿತ್ ಅವರ ಪ್ರಶ್ನೆ, ಆರೋಗ್ಯ ಮತ್ತು ಕೆಲಸ, ಕೆಲಸದಲ್ಲಿ ಸ್ವಲ್ಪ ತೊಂದರೆ ಇದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನವಾಗಿದೆ. ಲಗ್ನದಿಂದ ಕರ್ಮಸ್ಥಾನದಲ್ಲಿ ಶನೈಶ್ಚರ ನೀಚನಾಗಿದ್ದಾನೆ ನಿಮ್ಮ ಜಾತಕದಲ್ಲಿ. ಪ್ರಸ್ತುತ ನಿಮಗೆ ಶುಕ್ರನ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಗುರುವಿನ ಒಂದು ಭುಕ್ತಿ ನಡೀತಾ ಇದೆ. ಗುರು ಜಾತಕದಲ್ಲಿ ಕರ್ಮಸ್ಥಾನದಲ್ಲಿದ್ದಾನೆ. ನಿಮಗೆ ನೋಡಿ, ಹತ್ತಿರದಲ್ಲಿ ಯಾವುದಾದ್ರೂ ಗುರು ಮಂದಿರ ಇದ್ದರೆ, ಗುರು ವಸ್ತುತಃ ನಿಮಗೆ ಅದು ಮಿತ್ರಕ್ಷೇತ್ರ, ಹೀಗಾಗಿ ಆತಂಕ ಬೇಡ, ಅನುಕೂಲ ಉಂಟಾಗುತ್ತೆ. ಗುರು ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಜೊತೆಗೆ ಜೊತೆಗೆ ಶನಿಶ್ಚರ ಸನ್ನಿಧಾನಕ್ಕೆ ಪ್ರತಿ ಶನಿವಾರ ಹೀಗೆ ಎಂಟು ಶನಿವಾರ ನೀವು ಎಳ್ಳೆಣ್ಣೆ ತಿಲ ತೈಲ ದಾನ ಮಾಡಿ. ಇವೆರಡನ್ನು ತಪ್ಪದೆ ಒಂದು ಗುರುವಾರ ಮತ್ತು ಶನಿವಾರ ಮಾಡ್ತಾ ಬನ್ನಿ. ಇದರಿಂದ ತುಂಬ ನೋಡಿ, ಪ್ರಯತ್ನ ಮಾಡಿ, ಇದರಿಂದ ನೀವು ಎಂಥ ಫಲ ಅನುಭವಿಸ್ತೀರ ಅಂತ. ಚೆನ್ನಾಗಿದೆ, ಅನುಕೂಲ ಉಂಟಾಗುತ್ತೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನು ಮಂಡ್ಯದಿಂದ ರಮೇಶ್ ಅವರು ಕಳಿಸಿದ್ದಾರೆ. ರಮೇಶ್ ಅವರ ಜನ್ಮ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಹತ್ತು, ಸಮಯ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತು ನಿಮಿಷ. ಶಿಕ್ಷಣದಲ್ಲಿ ಆಸಕ್ತಿ ಇಲ್ಲ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಮೇಶ್ ಅವರ ಪ್ರಶ್ನೆ ಅದು ಎಜುಕೇಷನ್ಗೆ ಸಂಬಂಧಿಸಿದಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಚತುರ್ಥ ಅಧಿಪತಿ ಗುರು ತುಂಬ ಚೆನ್ನಾಗಿದ್ದಾನೆ. ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾನೆ, ಚೆನ್ನಾಗಿದೆ ಜಾತಕದಲ್ಲಿ. ಸ್ವಲ್ಪ ಆಲಸ್ಯ ಇದೆ ನಿಮಗೆ, ಲಗ್ನದ ಶನಿಯಿಂದಾಗಿ ಅದು ಉಂಟಾಗುತ್ತೆ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಈಗ ಶುಕ್ರ ದಶೆಯಲ್ಲಿ ತಮಗೆ ಶನೈಶ್ಚರನ ಕಾಲ ನಡೀತಾ ಇದೆ. ಹೀಗಾಗಿ ಸ್ವಲ್ಪ ಆಲಸ್ಯದಿಂದ ಹೊರಗೆ ಬರಬೇಕು. ಇದಕ್ಕೆ ಆಂಜನೇಯನ ಪ್ರಾರ್ಥನೆ ಮಾಡಬೇಕು. ಆಂಜನೇಯ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ಶನಿವಾರ ಆಂಜನೇಯಗೆ ತುಂಬ ಪ್ರೀತಿಪಾತ್ರವಾಗಿರತಕ್ಕಂಥದ್ದು. ಅವನಿಗೆ ಜೇನಿನ ಅಭಿಷೇಕ ಮಾಡಿಸಿದ್ರೂ ಆಗುತ್ತೆ. ಜೇನು ತುಂಬ ಇಷ್ಟ ಅಂತೆ ಆಂಜನೇಯನಿಗೆ, ರಾಮಾಯಣದಲ್ಲಿ ಬರುತ್ತದೆ. ಅದಕ್ಕೆ ಜೇನಿನ ಅಭಿಷೇಕ ಮಾಡಿಸಿ ಅದನ್ನು ಪ್ರಸಾದ ತೊಗೊಂಡ್ರೆ ಅದೇ ತುಂಬ ಸಹಾಯವಾಗುತ್ತೆ. ಇದನ್ನು ಪ್ರಯತ್ನ ಮಾಡಿ. ವಡೆ ಹಾರವನ್ನು ಮಾಡಿ ಹಾಕಿಸಿ ಆಂಜನೇಯನಿಗೆ ಅದರ ಪ್ರಸಾದ ತೊಗೊಂಡ್ರೂ ಅನುಕೂಲ ಆಗುತ್ತೆ. ಯಾವುದಾಗುತ್ತೆ ಅದು ಮಾಡಿ. ಜೇನು ಮಾಡಿ, ಬಹಳ ಮುಖ್ಯವಾಗಿ ಅದು ಅನುಕೂಲ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನು ಬೆಂಗಳೂರಿನಿಂದ ವೆಂಕಟೇಶ್ ಅವರು ಕಳಿಸಿದ್ದಾರೆ. ವೆಂಕಟೇಶ್ ಅವರ ಜನ್ಮ ದಿನಾಂಕ ಹದಿನೆಂಟು ಏಳು ಸಾವಿರದ ಒಂಬೈನೂರ ಎಪ್ಪತ್ತೇಳು, ಹುಟ್ಟಿದ ಸಮಯ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷ. ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವೆಂಕಟೇಶ್ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿದೆ ಅಲ್ವಾ? ಆರೋಗ್ಯ ಸಮಸ್ಯೆ ಇದೆ. ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನಾಧಿಪತಿ ಅಷ್ಟಮದಲ್ಲಿದ್ದಾನೆ, ಅಷ್ಟಮ ಸ್ವಕ್ಷೇತ್ರ ಅವನಿಗೆ. ಈಗ ಪ್ರಸ್ತುತ ನಡೀತಾ ಇರತಕ್ಕಂಥದ್ದು ಚಂದ್ರ ದಶೆಯಲ್ಲಿ ಈಗ ಶುಕ್ರನ ಭುಕ್ತಿ ನಡೀತಾ ಇದೆ. ಅಷ್ಟಮಾಧಿಪತಿ ಲಗ್ನಾಧಿಪತಿ ಅವನೇ ಆಗಿದ್ದಾನೆ. ನಾನು ಇಷ್ಟೊತ್ತು ಹೇಳಿದೆ ಪ್ರಾರಂಭದಲ್ಲಿ, ಶುಕ್ರನಿಗೆ ಇಂತಿಂತಹ ದ್ರವ್ಯ ದಾನ ಮಾಡೋದ್ರಿಂದಾಗಿ ತುಂಬ ಅನುಕೂಲ ಉಂಟಾಗುತ್ತೆ ಅನ್ನೋದನ್ನು ನಿಮ್ಮ ಜಾತಕ ಅದನ್ನೇ ಸೂಚಿಸ್ತಾ ಇದೆ ನೋಡಿ. ಯಾಕೆಂತಂದರೆ ಯಾವ ಗ್ರಹದ ತೊಡಕಿದೆಯೋ ಆ ಗ್ರಹದ ಸ ಕಾಲ ಬಂದಾಗ ಆ ಗ್ರಹಗಳ ಆರಾಧನೆ ಮಾಡಿಬಿಟ್ರೆ ಸಾಕಾಗುತ್ತೆ ಅಂತ. ಹೀಗಾಗಿ ನೋಡಿ, ತಾವು ಪ್ರಯತ್ನ ಮಾಡಿ. ಅಲ್ಲಿ ಹೇಳಿದೆಯಲ್ಲ, ತಂಡುಲಂ ಘೃತ ಸುವರ್ಣಂ ರೌಪ್ಯಕಂ ವಜ್ರಕಂ ಪರಿಮಲೋ ಧವಲೋಶ್ವಃ ಅಂತ ಒಂದು ಮಾತನ್ನು ನಾನು ಅದನ್ನೇ ಆಗಲೇ ಹೇಳಿದ್ದು. ಇದರಲ್ಲಿ ಯಾವುದು ಸಾಧ್ಯವಾಗುತ್ತೆ ನಮಗೆ ಅದನ್ನು ಮಾಡಿ. ಚಿತ್ರವಸ್ತ್ರದಿಂದ ಹಿಡಿದು ಬಟ್ ಬಣ್ಣದ ಬಟ್ಟೆಯನ್ನು ಕೊಡೋದ್ರಿಂದ, ಅವರೆಕಾಳನ್ನು ಕೊಡೋದ್ರಿಂದ, ಅಕ್ಕಿಯನ್ನು ಕೊಡೋದ್ರಿಂದ, ಘೃತ ತುಪ್ಪವನ್ನು ದಾನ ಮಾಡೋದ್ರಿಂದ, ಪ್ರತಿ ಶುಕ್ರವಾರ ಯಾವುದನ್ನು ಒಂದು ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ವಸ್ತುತಃ ಶುಕ್ರ ಅವನ ಸ್ವಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ನೀವು ಪ್ರಯತ್ನ ಮಾಡಿ ಅಮ್ಮನವರ ಸನ್ನಿಧಾನಕ್ಕೆ ಈ ಬಿಳಿ ವಸ್ತ್ರವನ್ನು ದಾನ ಮಾಡಿದ್ರೂ ಆಗುತ್ತೆ. ಪ್ರತಿ ಶುಕ್ರವಾರ ಸಾಧ್ಯವಾಗುತ್ತಾ ನೋಡಿ, ಅಥವಾ ಕೊನೆಯ ಒಂದು ಶುಕ್ರವಾರ, ಹದಿನಾರು ಶುಕ್ರವಾರ ಮಾಡಬೇಕು. ಪ್ರತಿ ಶುಕ್ರವಾರ ಸ್ವಲ್ಪ ಅವರೇ ಹಾಗೂ ಅಕ್ಕಿಯನ್ನು ಅಥವಾ ತುಪ್ಪವನ್ನು ದಾನ ಮಾಡಿ ಕೊನೆ ಶುಕ್ರವಾರ ಆ ಚಿತ್ರವಸ್ತ್ರ, ಬಿಳಿಯ ವಸ್ತ್ರ ಅಥವಾ ಬಣ್ಣ ಬಣ್ಣದ ಬಟ್ಟೆ ಸೇರಿರ್ತಕ್ಕಂಥ ವಸ್ತ್ರವನ್ನು ದಾನ ಮಾಡಿದ್ರೆ ತುಂಬ ಸಹಾಯವಾಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ದುರ್ಗಾ ಕವಚವನ್ನು ಇದ್ರ ಜೊತೆ ಕೇಳಿಸ್ಕೊಳ್ಳಿ. ಇವೆರಡು ನೋಡಿ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಇವತ್ತು ಮೊದಲ ಆರು ರಾಶಿಗಳ ಈ ದಿನದ ಫಲಾಫಲವನ್ನು ತಿಳಿಸೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ರವಿ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ ಮಿಥುನ್ ರಾಶಿಯಲ್ಲಿ, ಕರ್ಕಟಕ ರಾಶಿಯಲ್ಲಿ ಬುಧ ಇರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಕುಜ ಕೇತು ಜೊತೆಗೆ ಈ ದಿವಸ ಅಲ್ಲೇ ಮಾಂದಿ ಉದಯಾಗಿದೆ. ಇನ್ನು ಚಂದ್ರ ಇರ್ತಕ್ಕಂಥದ್ದು ಈ ದಿವಸ ಗುರುವಿನ ಮನೆಯಲ್ಲಿ ಅಂದರೆ ಧನು ರಾಶಿಯಲ್ಲಿ, ಇನ್ನು ರಾಹು ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ಶನೈಶ್ಚರ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ ಚಂದ್ರ ಭಾಗ್ಯದಲ್ಲಿದ್ದಾಗ ಸಜ್ಜನರ ಭೇಟಿಯಾಗುತ್ತೆ, ಉತ್ತಮರ ಭೇಟಿಯಾಗುತ್ತೆ, ಪುಣ್ಯ ಕಾರ್ಯಗಳನ್ನು ದಾನ ಮಾಡ್ತಕ್ಕಂಥ ಒಂದು ಭಾವ ಇದೆಲ್ಲ ಉಂಟಾಗುತ್ತೆ ಈ ದಿವಸ. ಅಂಥದ್ದೊಂದು ತುಂಬ ಉತ್ಕೃಷ್ಟವಾದ ಫಲ ಇದೆ ಈ ದಿವಸ. ವೃತ್ತಿಯಲ್ಲೂ ಅಷ್ಟೇ ಸಹಕಾರಗಳು ಸಿಗುತ್ತೆ, ಸ್ವಲ್ಪ ನಿಧಾನಗತಿಯಲ್ಲಿ, ಆತಂಕ ಆ ಥರ ಬೇಡ ಈ ದಿವಸ. ಸ್ವಲ್ಪ ಕೋಪದ ವಾತಾವರಣ ಕೂಡ ಇದೆ ಈ ದಿವಸ. ಸ್ವಲ್ಪ ಯಾವುದೋ ಒಂದು ಕಾರಣ ಮಕ್ಕಳ ವಿಚಾರದಲ್ಲಿ ತುಂಬ ಆ ಥರದ್ದಿದೆ. ಮತ್ತು ಯಾವುದೋ ಒಂದು ಸಭೆ ಇವುಗಳಲ್ಲಿ ಮಿತಿ, ಸಭಾ ಮರ್ಯಾದೆ ಅಂತ ಇರುತ್ತೆ ಒಂದು, ಅದನ್ನು ಮೀರಿ ಬಿಡ್ತೀರ. ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ ತೋಚದೆ ಹೋಗ್ಬಿಡುತ್ತೆ, ಹುಷಾರಾಗಿರಿ. ಸಂದರ್ಭಗಳು ಹಾಗೆ ಮಾಡ್ತಾ ಅಲ್ಲಿ ಕುಜ ಕೇತು ಮಾಂದಿ ಇದ್ದಾಗ ಬುದ್ಧಿಗೆಡುತ್ತೆ. ಹೀಗಾಗಿ ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ಅದರಿಂದ ಪ್ರಸಾದ ತಗೊಳ್ಳಿ, ಅನುಕೂಲ ಆಗುತ್ತೆ. ವೃಷಭ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲಗಳು, ಹಿರಿಯರ ಸಹಕಾರಗಳು ಇವೆಲ್ಲ ತುಂಬ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಹಾಲು ಹೈನು ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಹಸು ಸಾಕಣೆ ಇತ್ಯಾದಿ ಇದೆಯಲ್ಲ, ಆ ಕ್ಷೇತ್ರಗಳಲ್ಲೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ದುಃಖ, ವ್ಯಥೆ, ನಷ್ಟ ಈ ಫಲ ಸೂಚಿಸ್ತಾ ಇದೆ. ಹುಷಾರು. ಪ್ರಯಾಣಗಳಲ್ಲಿ ಯಾವುದೋ ಒಂದು ಕಾಡು, ಮತ್ತೊಂದು ಟ್ರೆಕ್ಕಿಂಗು, ಮಳೆ ಬರ್ತಾ ಇದೆ, ಈಗಲೇ ಹೋಗೋದು, ಈ ಥರದ್ದೆಲ್ಲ ಇರ್ತದೆ ಕೆಲವರಿಗೆ ಅಪೇಕ್ಷೆ. ಹುಷಾರಾಗಿರಿ. ಅಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ವಿಷಜಂತುಗಳ ಭಯ ಸೂಚಿಸ್ತಾ ಇದೆ. ಕೃಷಿಕರಿಗೆ ಅನಾನುಕೂಲ ತೂ ಸೂಚಿಸ್ತಾ ಇದೆ. ಬೆಂಕಿ, ನೀರು ಈ ಕ್ಷೇತ್ರಗಳಲ್ಲಿ ಇರೋರು ಮತ್ತು ಆ ಅವುಗಳಿಂದಾಗಿ ಸ್ವಲ್ಪ ತೊಂದರೆಗಳು ಈ ಥರ ಇದೆ. ತುಂಬ ಹುಷಾರಾಗಿರ್ಬೇಕು ಈ ದಿವಸ. ಹೆದರಿಕೆ ಅಲ್ಲ ಇದು, ಎಚ್ಚರಿಕೆ. ಪ್ರಾರ್ಥನೆಗಿದು ನೋಡಿ, ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನೇ ಮಾಡಿ, ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ, ಅನುಕೂಲವೇ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ನಿಮ್ಮ ರಾಶಿಯಿಂದ ಚಂದ್ರ ಸಪ್ತಮದಲ್ಲಿದ್ದಾಗ ನೋಡಿ, ಸಂಗಾತಿಯಲ್ಲಿ ಸಾಮರಸ್ಯತೆ, ಅನ್ಯೋನ್ಯತೆ, ಹಣಕಾಸಿನ ಅನುಕೂಲ, ಈ ದಿವಸ ಏನು ಕೊಡಿಸ್ತಕ್ಕಂಥದ್ದು, ಸಂಗಾತಿಯಿಂದಲೇ ನಿಮಗೆ ಧನ ಸಹಾಯ ಉಂಟಾಗ್ತಕ್ಕಂಥದ್ದು. ತಗೋ ಇಟ್ಕೋ ಖರ್ಚಿಗೆ ಅಂತ ಹೀಗೆ ಕೊಟ್ಟರೆ ಹೇಗೆ ಖುಷಿಯಾಗಲ್ವಾ, ಇದ್ದಕ್ಕಿದ್ದ ಹಾಗೇನೆ ಆ ರೀತಿಯ ಒಂದು ಧನಾಧಿಪತಿ ಸಪ್ತಮದಲ್ಲಿ ಈ ಕಾರಣದಿಂದಾಗಿ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ, ಅದರಲ್ಲೂ ಈ ನೋಡಿ ಹಾಲಿನ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ದುಡಿತಕ್ಕಂಥವ್ರಿಗೆ, ಅವರಿಗೆಲ್ಲ ತುಂಬ ಅನುಕೂಲದ ಫಲ ಇದೆ. ಇನ್ನು ತೃತೀಯದಲ್ಲಿ ಮಾಂದಿ ಇದ್ದಾಗ ಸ್ವಲ್ಪ ಮಟ್ಟಿಗೆ ನಿಮಗೂ ಅಷ್ಟೇ ಸ್ವಲ್ಪ ಕೋಪ, ಸಡನ್ ಮೂಗು ತುದಿಲಿ ಇರ್ತದೆ, ಶಾರ್ಪ್ ಆಗ ಅದು ಹತ್ಕೊಂಡ್ಬಿಡುತ್ತೆ. ಆ ಥರದ್ದಿದೆ. ಸ್ವಲ್ಪ ಶಾಂತವಾಗಿರಬೇಕು ದಿವಸ, ಸಂದರ್ಭ ನೋಡಿಕೊಂಡು ನಿಧಾನಗತಿಯಲ್ಲಿ ನಾವು ಸಾಗಬೇಕಾಗತ್ತೆ. ಮತ್ತು ಈ ದಿವಸ ಸಹೋದರಲ್ಲಿ ಮನಸ್ತಾಪ ಬರೋ ಲಕ್ಷಣ ಇದೆ. ಸೇವಕರಲ್ಲೂ ಅಷ್ಟೇ ಸಣ್ಣ ಪುಟ್ಟದಕ್ಕೂ ಆ ಕೆಲಸ ಬಿಟ್ಟಿಗೆ, ಇದು ಮತ್ತೊಂದು ಬಿಟ್ಟಿಗೆ, ಮತ್ತು ಹೀಗೆ ಅವರ ಮೇಲೆ ಹೊರಟು ಬಿಡ್ತಕ್ಕಂಥ ಕೋಪ ಮಾಡಿಕೊಂಡು ಈ ಥರದ್ದೆಲ್ಲ ಇದೆ. ಆಂಜನೇಯನ ಪ್ರಾರ್ಥನೆ ಮಾಡಿ ಸಮಾಧಾನ ಸಿಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಆಹಾರದಲ್ಲಿ ವ್ಯತ್ಯಾಸ ಸೂಚಿಸ್ತಾ ಇದೆ. ಹುಷಾರು. ಖಾರ ಪದಾರ್ಥ ಸೇವನೆ, ಜಂಕ್ ಫುಡ್ ತೊಗೊಳ್ತಕ್ಕಂಥದ್ದು, ಇನ್ನೆಲ್ಲೋ ಹೊರಗೆ ಹೋಗಿರ್ತೀರ, ಊಟ ಸಿಗೋದಿಲ್ಲ, ಹೊತ್ತಿಗೆ ಸರಿಯಾಗಿ ಸಿಗದೆ ಹೋಗ್ಬಿಡ್ತಕ್ಕಂಥದ್ದು, ಹೊತ್ತಿಗೆ ಸರಿಯಾಗಿ ಊಟ ಸಿಗದೆ ಹೋಗ್ಬಿಡೋದು, ಈ ಥರದ್ದೆಲ್ಲ ಇದೆ. ಹುಷಾರು. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ತಪ್ಪದೇ ಮಾಡಿ. ಈ ದಿವಸ ನಿಮಗೆ ವೃತ್ತಿಯಲ್ಲಿ ಅನುಕೂಲ ಇದೆ, ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿರ್ತದೆ, ಸ್ನೇಹಿತರ ಸಹಾಯ ಚೆನ್ನಾಗಿದೆ, ಸಂಶಯ ಇಲ್ಲ. ಪ್ರಾರ್ಥನೆ ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಕಣ್ಣಿನ ಬಾಧೆಗಳನ್ನು ಸೂಚಿಸ್ತಾ ಇದೆ, ಹುಷಾರಾಗಿದೆ. ಇನ್ನು ವೃತ್ತಿಯಲ್ಲಿ ಅನುಕೂಲದ ವಾತಾವರಣ ಖಂಡಿತ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರಿಗಳಿಗೆ ಚೆನ್ನಾಗಿದೆ, ಹರಳು ವ್ಯಾಪಾರಿಗಳಿಗೆ, ಯಥಾ ಪ್ರಕಾರ ಹಾಲು ಹೈನು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಹರಳು ವ್ಯಾಪಾರಿಗಳಿಗೆಲ್ಲ ತುಂಬ ಚೆನ್ನಾಗಿದೆ. ಈ ಗಿಫ್ಟ್ ಸೆಂಟರ್ಗಳಲ್ಲಿರ್ತಕ್ಕಂಥವ್ರಿಗೆ ಈ ಒಂದ ಎರಡ ಶುಕ್ರನ ವ್ಯಾಪಕತೆ ಎಲ್ಲ ಕಡೆ ಹರಡಿದೆ. ಸ್ತ್ರೀಯರಿಗೆ ಉತ್ತಮವಾಗಿದೆ. ಬುದ್ಧಿ ಚುರುಕಾಗಿರ್ತದೆ ಈ ದಿವಸ. ಚೆನ್ನಾಗಿ ಹೆಚ್ಚಿನ ಪಾಲು ಚೆನ್ನಾಗಿದೆ. ಆರೋಗ್ಯ ದೃಷ್ಟಿಯಿಂದ ಆದಿತ್ಯ ಹೃದಯ ಕೇಳಿಸ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಅತಿಯಾದ ವ್ಯಯ, ಕಣ್ಣಿನ ಬಾಧೆ, ಕಾಲಿನ ಬಾಧೆ ಇವುಗಳನ್ನು ಸೂಚಿಸ್ತಾ ಇದೆ. ಅಲೆದಾಟ ಸ್ವಲ್ಪ ಹುಷಾರಾಗಿರಬೇಕು ಈ ದಿವಸ. ಉಳಿದ ಹಾಗೆ ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಸ್ನೇಹಿತರ ಜೊತೆಗೆ ಅನ್ಯೋನ್ಯ ಭಾವನೆ ಉಂಟಾಗುತ್ತೆ. ಬಂಧುಗಳ ಜೊತೆಗೂ ಚೆನ್ನಾಗಿದೆ. ತಾಯಿಯ ಸೌಖ್ಯತೆ, ತಾಯಿಯಿಂದ ಅನುಕೂಲಗಳು ಇದೆಲ್ಲ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ತುಂಬ ಅನುಕೂಲಕರವಾಗಿದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಧೈರ್ಯೋತ್ಸಾಹ ಇವುಗಳಿಂದಾಗಿ ಕಾರ್ಯಗಳಲ್ಲಿ ಸುಲಭತೆ ಉಂಟಾಗುತ್ತೆ. ಮತ್ತು ಇನ್ನು ನಿಮ್ಮಿಂದ ಲಾಭ ನಿರೀಕ್ಷೆ ಮಾಡಬಹುದು. ಅಂದರೆ ನಿಮಗೆ ಯಾವುದಾದ್ರು ಕೆಲಸಗಳಲ್ಲಿ, ವ್ಯಾಪಾರಗಳಲ್ಲಿ, ವಿದೇಶ ವಹಿವಾಟಿನಲ್ಲಿ, ಸರ್ಕಾರಿ ವಲಯಗಳಲ್ಲಿರ್ತಕ್ಕಂಥವರಿಗೆ ಲಾಭದಾಯಕವಾಗಿದೆ. ತುಂಬ ಚೆನ್ನಾಗಿದೆ. ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಪ್ರಾರ್ಥನೆಗೆ ದಿವಸ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕುಟುಂಬ ಸೌಖ್ಯ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಮನೆಯಲ್ಲಿ ಸ್ತ್ರೀಯರಿಗೆ ಒಂದು ಮಾನ್ಯತೆ, ಐಡೆಂಟಿಟಿ ಸಿಗುತ್ತೆ. ಇಷ್ಟು ದಿವಸ ಏನೋ ಒಂದು ನಿಮ್ಮ ಕೆಲಸ ಗೊತ್ತಾಗ್ತಾ ಇರಲಿಲ್ಲ ದೊಡ್ಡವರಿಗೆ, ಈ ದಿವಸ ಗೊತ್ತಾಗ ಒಂದು ಪ್ರಶಂಸೆ ಸಿಗುತ್ತೆ. ಕೆಲಸ ಕಾರ್ಯಗಳಲ್ಲೂ ಹಾಗೇ ಇದೆ, ಅನುಕೂಲಕರ ವಾತಾವರಣ ಇದೆ. ಸ್ವಲ್ಪ ವಿಘ್ನಗಳನ್ನು ಸೂಚಿಸ್ತಾ ಇದೆ. ಗಣಪತಿ ಪ್ರಾರ್ಥನೆ, ಗಣಪತಿ ಸೇವೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ. ಈ ದಿವಸ ಸ್ತ್ರೀಯರಿಗೆ ಒಂದು ಬಲ ಇದೆ. ಸಂಗಾತಿಯಲ್ಲಿ ಅನ್ಯೋನ್ಯತೆ, ಸಾಮರಸ್ಯ ಭಾವನೆ ಇದೆ. ತಂದೆ ಮಕ್ಕಳಲ್ಲಿ ಈ ದಿವಸ ಕಿತ್ತಾಟ ಇದೆ, ಸ್ವಲ್ಪ ಸ್ವಲ್ಪ ಹುಷಾರಾಗಿರಿ. ಮತ್ತು ಧರ್ಮ ಚಟುವಟಿಕೆಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗಬಹುದು. ಯಾವುದೋ ಒಂದು ಒಳ್ಳೆ ಕೆಲಸ ಮಾಡೋಣ, ಉತ್ತಮ ಭೇಟಿ ಹಾಕೋಣ ಅಂದರೆ ಆಗೋದಿಲ್ಲ, ಹೀಗಾಗುತ್ತೆ. ಈಶ್ವರನ ಆರಾಧನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಸೂಚಿಸ್ತಾ ಇದೆ. ಸಂಗಾತಿಯಲ್ಲಿ ಸಾಮರಸ್ಯ, ಬುದ್ಧಿ, ಅವರಿಂದಾಗಿ ಒಳ್ಳೆಯ ಸಲಹೆಗಳು ಸಿಗ್ತಕ್ಕಂಥದ್ದು ಅದಿದೆ. ಮತ್ತು ಸ್ವಲ್ಪ ಮಟ್ಟಿಗೆ ಈ ದಿವಸ ಅಲೆದಾಟವೂ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಅಲೆದಾಟ ಸೂಚಿಸ್ತಾ ಇದೆ. ಇನ್ನು ಸ್ನೇಹಿತರ ಸಹಕಾರ, ಮಕ್ಕಳಿಂದ ಸಹಾಯ ತುಂಬ ಚೆನ್ನಾಗಿರ್ತದೆ ಈ ದಿವಸ. ವಸ್ತು ನಷ್ಟತೆ, ಸ್ವಲ್ಪ ಸೋಲು ಉಂಟಾಗುತ್ತೆ ಈ ದಿವಸ. ಸ್ವಲ್ಪ ಮಿಶ್ರವಾಗಿದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ತಪ್ಪದೆ ಈಶ್ವರ ಹಾಗೂ ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಅದು ಬೇಕು. ಕುಂಭರಾಶಿಯವರಿಗೆ ದಿವಸ ನಿಮಗೆ ಲಾಭದಾಯಕವಾಗಿದೆ. ಸ್ತ್ರೀಯರಿಗಂತೂ ವಿಶೇಷ ಲಾಭ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಮಿತ್ರರಿಂದ ಸಹಾಯ, ಬಂಧುಗಳ ಸಹಕಾರ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರಗಳಿಗೆ, ಆಭರಣ ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಯಾಣದಲ್ಲಿ ಹಿತಕರವಾಗಿರ್ತೀರ, ಚ ಹಿತವ ಹಿತಕರವಾಗಿದೆ. ಸ್ವಲ್ಪ ಸಂಗಾತಿಯಲ್ಲಿ ವಿರೋಧಗಳಿದ್ದಾವೆ ಈ ದಿವಸ. ಘರ್ಷಣೆ, ಗಲಾಟೆಗಳು ತಾರಕಕ್ಕೆ ಹೋಗುತ್ತೆ, ಈ ಥರದ್ದಿದೆ. ಹೀಗಾಗಿ ಶಿವಶಕ್ತಿಯರ ಆರಾಧನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಕಾರ್ಯಸಿದ್ಧಿಯನ್ನು ಸೂಚಿಸ್ತಾ ಇದೆ.
ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ವಾಟರ್ ಸೋರ್ಸಲ್ಲಿ ಕೆಲಸ ಮಾಡೋರಿಗೆ ತುಂಬ ಲಾಭದಾಯಕವಾಗಿದೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ಲಾಭದಾಯಕವಾಗಿದೆ. ಹೆಚ್ಚಿನ ಅನುಕೂಲ ಸೂಚಿಸ್ತಾ ಇದೆ. ಬುದ್ಧಿ ಚುರುಕಾಗಿರ್ತದೆ ಈ ದಿವಸ. ಮಕ್ಕಳಿಂದ ಸಹಾಯ ಒಂದ ಎರಡ ತುಂಬ ಶುಭ ಫಲಗಳಿದ್ದಾವೆ. ಸ್ವಲ್ಪ ದೇಹಕ್ಕೆ ಪೆಟ್ಟು ಬೀಳಬಹುದು. ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಭದ್ರಮೂರ್ತಯೇ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಸ್ವಲ್ಪ ಮಟ್ಟಿಗಿನ ಸೌಖ್ಯ ಕಾಣಬಹುದು.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ದ್ವಾದಶ ರಾಶಿಗಳ ಫಲಾಫಲ, ಅದರ ಜೊತೆಗೆ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.